ವಿಚಾರಣೆಗೆ ಹಾಜರಾಗೋಕ್ಕೂ ಮುಂಚೆ ಅಕುಲ್ ಬಾಲಾಜಿ ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಟ್ಟಿದ್ದಾರೆ. ಯಾಕೆ ವಿಚಾರಣೆ ಕರೆದಿದ್ದಾರೋ ಗೊತ್ತಿಲ್ಲ. ನೆನ್ನೆನೂ ಕೂಡ ಇದೇ ರಿಯಾಕ್ಷನ್ ನ್ಯೂಸ್ 18ಗೆ ಅವ್ರು ಕೊಟ್ಟಿದ್ದು. ಇವತ್ತು ವಿಚಾರಣೆಗೆ ಹಾಜರಾಗೋಕ್ಕೂ ಮುಂಚೆ, ಅಂದ್ರೆ ಸಿಸಿಬಿ ಕಚೇರಿ ಒಳಗಡೆ ಹೋಗೋದಕ್ಕೂ ಮುಂಚೆ ಅವರು ಮತ್ತೆ ಅದೇ ರಿಯಾಕ್ಷನ್ ಕೊಟ್ಟಿರೋದು. ಯಾಕೆ ಕರೆದಿದ್ದಾರೆ ಗೊತ್ತಿಲ್ಲ, ವಿಚಾರಣೆಗೆ ಸಹಕಾರ ಕೊಡ್ತೀನಿ ಅಂತ ಹೇಳಿದ್ದಾರೆ. ನನಗೂ ಡ್ರಗ್ಸ್ಗೂ ಯಾವುದೇ ರೀತಿಯಲ್ಲಿ ಸಂಬಂಧ ಇಲ್ಲ, ವಿಚಾರಣೆ ಕರೆದಿದ್ದಾರೆ, ಬಂದಿದ್ದೀನಿ, ಅವ್ರು ಕೇಳುವಂತ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ತೀನಿ, ನನ್ನಿಂದ ಎಲ್ಲಾ ರೀತಿಯ ಸಹಕಾರ ಸಿಗುತ್ತೆ, ಸಿಸಿಬಿ ಜೊತೆಗೆ ತನಿಖೆಯಲ್ಲಿ ನಾನು ಕೈ ಜೋಡಿಸ್ತೀನಿ ಅನ್ನೋ ಮಾತನ್ನ ಅಕುಲ್ ಬಾಲಾಜಿ ಹೇಳಿದ್ದಾರೆ. ಇನ್ನು ಪ್ರತೀಕ್ ಶೆಟ್ಟಿ ಯಾರು ಅಂತಾನೆ ನನಗೆ ಗೊತ್ತಿಲ್ಲ, ತಪ್ಪು ಮಾಡದಿದ್ರೆ ಯಾಕೆ ಹೆದರಬೇಕು, ವೈಭವ್ ಜೈನ್ ಜೊತೆ ಹಾಯ್ ಬಾಯ್ ಪರಿಚಯ ಇತ್ತು ಅನ್ನೋ ಮಾತನ್ನು ಹೇಳಿದ್ದಾರೆ. ವೈಭವ್ ಜೈನ್ ಜೊತೆ ಹೆಚ್ಚಿನ ಒಡನಾಟ ಇಲ್ಲ ಅಂತ ಹೇಳಿದ್ದಾರೆ. ರೆಸಾರ್ಟ್ ಬಗ್ಗೆ ಈ ಹಿಂದೆನೂ ಕೂಡ ಇಶ್ಯೂ ಆಗಿತ್ತು, ಅಕುಲ್ ಬಾಲಾಜಿ ರೆಸಾರ್ಟ್ ಬಗ್ಗೆ. ಸೊ ಆ ಬಗ್ಗೆ ಎಲ್ಲ ನಾನು ಡಾಕ್ಯುಮೆಂಟ್ಸ್ ತಂದಿದ್ದೀನಿ, ನನ್ನ ಬಳಿ ಏನ್ ದಾಖಲೆ ಇದೆ ಅದನ್ನ ಸಿಸಿಬಿಗೆ ಕೊಡ್ತೀನಿ. ಇನ್ನು ಸಿಸಿಬಿ ವಿಚಾರಣೆಗೂ ಮುಂಚೆ ಈ ತರ ಅಕುಲ್ ಬಾಲಾಜಿ ಹೇಳಿಕೆಯನ್ನ ಕೊಟ್ಟಿರೋದು. ಸೊ ಇಲ್ಲಿ ಆರೋಪಿಗಳು ಯಾರೆಲ್ಲ ಇವಾಗ ಸಿಸಿಬಿ ಕಸ್ಟಡಿ ಇದ್ದಾರೆ, ಪ್ಲಸ್ ಇವಾಗ ನ್ಯಾಯಾಂಗ ಬಂಧನವನ್ನ ಎದುರಿಸ್ತಾ ಇದ್ದಾರೆ, ಅವರೊಂದಿಷ್ಟು ಹೆಸರುಗಳನ್ನ ಹೇಳಿದ್ದಾರೆ. ಆ ಹೆಸರು ಹೇಳಿದ ತಕ್ಷಣ ಕರ್ಸಿರಲ್ಲ ಇಲ್ಲಿ ಸಿಸಿಬಿ ಅಧಿಕಾರಿಗಳು, ಅಂದ್ರೆ ವಿಚಾರಣೆಗೆ ಬನ್ನಿ ಅಂತ ನೋಟಿಸ್ ಇಶ್ಯೂ ಮಾಡಿರೋದಿಲ್ಲ. ಸೊ ಅದಕ್ಕೂ ಮುಂಚೆ ಸಾಕಷ್ಟು ಗ್ರೌಂಡ್ ವರ್ಕ್ ಎಲ್ಲ ಮಾಡ್ಕೊಂಡಿರ್ತಾರೆ. ಆ ಬಗ್ಗೆ ಆಗ್ಲೇ ನಿಮ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ವಿ ನಾವು, ಯಾವ ತರ ಗ್ರೌಂಡ್ ವರ್ಕ್ ಮಾಡಿದ್ದಾರೆ. ಫಸ್ಟು ಈ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಇಂದ ಒಂದಿಷ್ಟು ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ಈ ಹಿಂದೆ ಯಾರೆಲ್ಲ ಇವಾಗ ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ, ಅವ್ರ ಹತ್ರ ಮೊಬೈಲ್ ಅಲ್ಲಿ ಯಾವ ತರ ಕಾಂಟ್ಯಾಕ್ಟ್ ಇತ್ತು ಏನು ಎತ್ತ, ಆ ಆಧಾರದ ಮೇಲೆ ಇವರನ್ನ ವಿಚಾರಣೆ ಕರೆಸಿರೋದು.
ಏನಾದರೂ ಎಂಕ್ವೈರಿ ಮಾಡೋದಿದ್ರೆ ಖಂಡಿತ ನಾನು ಏನು ನನ್ನ ಕಡೆ ಸಹಕಾರ ನೀಡ್ಬೋದು, ನಾನು ಖಂಡಿತ ನೀಡ್ತೀನಿ. ಯಾಕಂದ್ರೆ ಇದೊಂದು ಒಳ್ಳೆ ಕಾರ್ಯಕ್ಕೋಸ್ಕರ ಆಗಿರೋದ್ರಿಂದ ಡೆಫಿನೆಟ್ಲಿ ನಾನು ಸಾಥ್ ಜೋಡಿಸ್ತೀನಿ CCB ಅವ್ರ ಜೊತೆಗೆ. Because definitely ಅವ್ರು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ನಿಮ್ಮ ಪ್ರೀತಿನೇ ನನಗೆ ಶ್ರೀರಾಮ ರಕ್ಷಾ. ಹಂಗೆ ಹೋಗ್ತೀನಿ, ಏನಾಗಿದೆ ಅಂತ ಮತ್ತೆ ಬಂದು ಮಾತಾಡ್ತೀನಿ.
ಸರ್ ಈಗ ಅಲ್ಲ ಏನ್ ಲಿಂಕ್ಗೋಸ್ಕರ ನಿಮ್ಮನ್ನ ವಿಚಾರಣೆ ಕರೆದಿದ್ದಾರೆ ಅದು?
ನೋಡಿ, ಅದ್ರ ಬಗ್ಗೆ ನಾನು ನಿಜವಾಗ್ಲೂ ಗೊತ್ತಿಲ್ಲ. ಈಗ ನಿಮ್ಗೆ ಏನ್ ಪ್ರಶ್ನೆ ಉಂಟಾಗಿದೆ, ನನಗೂ ಅದೇ ತರ ಪ್ರಶ್ನೆ ಉಂಟಾಗಿರ್ಬೋದು.
ಪ್ರತೀಕ್ ಶೆಟ್ಟಿ ನಿಮ್ಮ ಹೆಸರನ್ನ ಹೇಳಿದಾನೆ. ಪ್ರತೀಕ್ ಶೆಟ್ಟಿ
ಇಲ್ಲ, ಅವ್ರು ಯಾರು ನನ್ಗೆ ಗೊತ್ತೇ ಇಲ್ಲ. ನಾನು ಹಂಗೆ ಹೋಗ್ತೀನಿ, ಹೋಗಿ ಪ್ರತಿಯೊಂದು ಪ್ರಶ್ನೆಗೆ ಅಚ್ಚುಕಟ್ಟಾಗಿ ಉತ್ತರ ಕೊಡ್ತೀನಿ. ಯಾಕೆಂದ್ರೆ ನಮ್ಮಮ್ಮ ಒಂದು ಮಾತು ಹೇಳ್ತಾರೆ, ಮಗನೇ ನೀನ್ ತಪ್ಪು ಮಾಡಿಲ್ಲ ಅಂದ್ರೆ ಹೆದರಬೇಡ. ಯಾಕೆ ಹೆದರ್ಬೇಕು ಹೇಳಿ? ಈಗ ಬೆಳೆಸಿರೋರು ನೀವುಗಳು, ನಿಮ್ಗೆ ನಾನು ಜವಾಬ್ದಾರಿ ಸತ್ಯ ಹೇಳ್ಬೇಕು ತಾನೆ. ಖಂಡಿತ ಬರ್ತೀನಿ, ಹೇಳ್ತೀನಿ. 10 ಗಂಟೆಗೆ
ಸರ್, ವೈಭವ್ ಜೈನ್ಗೂ ತಮ್ಗೆ ಏನ್ ಸಂಬಂಧ ಅಂತೇಳಿ ಸರ್?
ವೈಭವ್ಗೆ ಫ್ರೆಂಡ್ಶಿಪ್ ಇದೆಯಾ? ವೈಭವ್ ಜೊತೆ
ವೈಭವ್ ಜೈನ್ ಜೊತೆ.
ನನಗೆ ಅಷ್ಟು ಲಿಂಕ್ ಏನಿಲ್ಲ, ಬಟ್ ಹಾಯ್ ಬಾಯ್ ಅಂತ ಒಂದು ಫ್ರೆಂಡ್ಶಿಪ್ ಇದೆ. ಹಾಯ್ ಬಾಯ್ ಅಂತ ದಯವಿಟ್ಟು ಅದನ್ನ ಬೇರೆ ತರ ತಪ್ಪು ತಿಳ್ಕೋಬೇಡಿ. ಅದೇನೋ
ಸರ್, ನಿಮ್ಮ ರೆಸಾರ್ಟ್
ನಿಮ್ಮ
ಅವನ ಜ್ಯುವೆಲರ್ ಅಂತ,
ಯಾರು ನಡೆಸ್ತಾ ಇದ್ರು?
ರೆಸಾರ್ಟ್ ಅನ್ನ
ನೀವೇನು ನಡೆಸ್ತಾ ಇರ್ಲಿಲ್ಲ ಅಂತ ಹೇಳಿದ್ರೆ.
ಕರೆಕ್ಟ್. ಆ ಅಗ್ರಿಮೆಂಟ್ಸ್ ಎಲ್ಲ ತಂದಿದ್ದೀನಿ, ಯಾರ ಒಂದು ಪ್ರಾಪರ್ಟಿ ನಡೆಸ್ತಾ ಇದ್ದೀರಿ ಅಂತ ಅದನ್ನು ಕೂಡ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ನನ್ನ ಹತ್ರ ಏನಾದ್ರೂ.
ಜಾಯ್ನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮುನಿರಾಜು. ಮುನಿರಾಜು, ಈಗ ಅಕುಲ್ ಬಾಲಾಜಿ ವೈಭವ್ ಜೈನ್ ಅನ್ನೋರು ನನಗೆ ಗೊತ್ತಿದೆ, ಹಾಯ್ ಬಾಯ್ ಪರಿಚಯ ಅಂತೆಲ್ಲ ಹೇಳಿದ್ರು. ಹಾಗಾದ್ರೆ ಏನಾದ್ರೂ ಲಿಂಕ್ ಇದೆಯಾ ಇಲ್ಲಿ? ಇಬ್ರು ಸ್ನೇಹಿತರ ಅಥವಾ ಜಸ್ಟ್ ಪರಿಚಯ ಇತ್ತಾ? ಹಲವಾರು ಪಾರ್ಟಿಗಳಲ್ಲಿ ಅಟೆಂಡ್ ಮಾಡಿದಾರಾ? ಇಲ್ಲಿ ವೈಭವ್ ಜೈನ್ ಅಕುಲ್ ಹೆಸರು ಹೇಳಿರೋದಾ? ಏನ್ ಇನ್ಫಾರ್ಮೇಶನ್ ಸಿಗ್ತಿದೆ ಈ ಬಗ್ಗೆ?
ಶರ್ಮಿತಾ, ಈಗ ಒಂದು ಏನು ಇತ್ತೀಚೆಗೆ ಒಂದು ತನಿಖೆ ವೇಳೆ ಪೊಲೀಸರಿಗೆ ಒಂದು ವೈಭವ್ ಜೈನಿಂದ ಒಂದು ಅಕುಲ್ ಬಾಲಾಜಿ ಹೆಸರು ರಿವೀಲ್ ಆಗಿದೆ ಅನ್ನೋ ಒಂದು ಮಾಹಿತಿ ಸಿಕ್ಕಿರುವಂಥದ್ದು. ಯಾಕಂದ್ರೆ ಇವರು ಪಾರ್ಟಿಗಳಲ್ಲಿ ಭಾಗಿಯಾಗಿರುವಂಥದ್ದು ಮತ್ತೆ ಕೆಲವು ಫೋಟೋಗಳು ಸಹ ಇಲ್ಲಿ ಪೊಲೀಸರಿಗೆ ಸಿಕ್ಕಿದೆ. ಏನು ವೈಭವ್ ಜೈನ್ ಫೋಟೋ ಮೊಬೈಲ್ ಫೋನ್ ಅನ್ನ ಒಂದು ರಿಟ್ರೀವ್ ಮಾಡಿದಾಗ ಕೆಲವು ಫೋಟೋಗಳು ಅವ್ರು ಇರುವಂಥದ್ದು ಸಹ ಸಿಕ್ಕಿರುವಂಥದ್ದು. ಆದ್ರಿಂದ ಎಲ್ಲೋ ಒಂದು ಕಡೆ ಇವರು ಸಹ ಪಾರ್ಟಿಗಳಲ್ಲಿ ಭಾಗಿಯಾಗಿರುವಂಥದ್ದು ಮತ್ತೆ ಅವ್ರಿಗೂ ಸಹ ಒಂದು ಲಿಂಕ್ ಇದೆ ಅನ್ನೋ ಒಂದು ಆರೋಪದ ಮೇರೆಗೆ ಒಂದು ಈ ಒಂದು ತನಿಖೆಗೆ ಅವರನ್ನ ಕರೆಸಿರುವಂಥದ್ದು. ಈಗಾಗಲೇ ಏನು ಟೆಕ್ನಿಕಲ್ ಎವಿಡೆನ್ಸ್ ಅನ್ನು ಸಹ ಕಲೆಕ್ಟ್ ಮಾಡಿರೋದ್ರಿಂದ ಅಲ್ಲಿ ಅವರ ಹೆಸರುಗಳು ಸಹ ರಿವೀಲ್ ಆಗಿದೆ. ಆದ್ರಿಂದ ಅಕುಲ್ ಬಾಲಾಜಿಯನ್ನು ಸಹ ಈಗಾಗಲೇ ವಿಚಾರಣೆಗೆ ಕರೆಸಿದ್ದಾರೆ. ಬಹುಶಃ ಇನ್ನು ಈಗಾಗಲೇ ವಿಚಾರಣೆ ಸಹ ಆರಂಭ ಆಗಿರ್ಬೋದು. ಯಾಕಂದ್ರೆ ತನಿಖಾಧಿಕಾರಿ ACP Gautam ಅವರು ಬಂದಿದ್ದಾರೆ, ಮತ್ತೆ DCP BS ಅಂಗಡಿ ಅವರು ಸಹ ಈಗಾಗಲೇ CCB ಕಚೇರಿಗೆ ಆಗಮಿಸಿರೋದ್ರಿಂದ ಮೂವರನ್ನ ಪ್ರತ್ಯೇಕವಾಗಿ ಮೂವರು ಇನ್ಸ್ಪೆಕ್ಟರ್ಗಳು ವಿಚಾರಣೆಯನ್ನು ಸಹ ಆರಂಭ ಮಾಡಿರುವಂತದ್ದು. ಮತ್ತೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವರ ಪಾತ್ರ ಏನಿದೆ ಮತ್ತೆ ಇವರು ಯಾವ ರೀತಿ ಒಂದು ಡ್ರಗ್ ಕೇಸಲ್ಲಿ ಇನ್ವಾಲ್ವ್ಮೆಂಟ್ ಆಗಿದೆ ಅನ್ನೋದ್ರ ಬಗ್ಗೆ ಒಂದು ಕ್ವಶನರ್ ಅನ್ನ ಮಾಡ್ತಿದ್ದಾರೆ ಶರ್ಮಿತಾ.
ಏನಂದ್ರೆ ಇವಾಗ ಅಕುಲ್ ನಾನು ತನಿಖೆಗೆ ಸಹಕಾರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಫಸ್ಟ್ ಹೇಳಿದ್ರು ಯಾಕೆ ಕರ್ಸಿದ್ದಾರೆ ಗೊತ್ತಿಲ್ಲ ಅಂತ, ಬಟ್ ಒಂದೊಂದೇ ಹೆಸರುಗಳನ್ನ ಅವರೇ ಹೇಳ್ಕೊಂಡು ಹೋಗ್ತಿದ್ದಾರೆ. ಅದನ್ನ ತಪ್ಪಾಗಿ ತಿಳ್ಕೊಬೇಡಿ, ತಪ್ಪಾಗಿ ತೋರಿಸ್ಬೇಡಿ ಅನ್ನೋ ರೀತಿಲಿ ಅವರು ಪ್ರೊಜೆಕ್ಟ್ ಮಾಡಕ್ಕೆ ಕೂಡ ಅಲ್ಲಿ ಹೇಳ್ತಾ ಇದ್ದಾರೆ. ಸೊ ಅಲ್ಲಿಗೆ ಒಂದ್ ವಿಚಾರ ಗೊತ್ತಾಗ್ತಾ ಇದೆ, ಈಗ ಯಾರೆಲ್ಲ ಸಿಕ್ಕಾಕೊಂಡ್ ಬಂದಿದ್ದಾರೆ, ಈಗ ನ್ಯಾಯಾಂಗ ಬಂಧನದಲ್ಲಿ ಇರೋರು ಇರ್ಬೋದು, ಕಸ್ಟಡಿಯಲ್ಲಿ ಇರೋರು ಇರ್ಬೋದು, ಅವರೆಲ್ಲ ಇವ್ರುಗಳಿಗೆ ಪರಿಚಯ ಇದ್ದಾರೆ, ಕಾಂಟ್ಯಾಕ್ಟ್ ಇದ್ದಾರೆ ಅನ್ನೋದಂತೂ ಮೇಲ್ನೋಟ ಗೊತ್ತಾಗ್ತಿದೆ ಮುನಿರಾಜು.
ಖಂಡಿತ ಶರ್ಮಿತಾ, ಯಾಕಂದ್ರೆ ಕೆಲವು ಫೋಟೋಗಳಲ್ಲಿ ರಿವೀಲ್ ಆಗ್ತಿದ್ದಾವೆ. ತನಿಖಾಧಿಕಾರಿಗಳು ಫೋಟೋಗಳನ್ನು ಸಹ ಎವಿಡೆನ್ಸ್ ಆಗಿ ತೋರಿಸ್ತಿದ್ದಾರೆ. ಯಾಕಂದ್ರೆ ಈ ಒಂದು ಪಾರ್ಟಿಯಲ್ಲಿ ಈ ಏನು ಕಳೆದ ಬಂಧಿತರಾಗಿರುವಂತಹ ಆರೋಪಿಗಳೇನಿದ್ರೆ ಅವರು ನಿಮ್ಮ ಹೆಸರನ್ನು ಉಲ್ಲೇಖ ಮಾಡಿದ್ದಾರೆ, ಮತ್ತೆ ಕೆಲವು ಫೋಟೋಗಳನ್ನು ಸಹ ಅವರು ಕೊಡ್ತಿದ್ದಾರೆ ಮತ್ತೆ ತೋರಿಸಿದ್ದಾರೆ ಅಂದ ತಕ್ಷಣ ಇವ್ರಿಗೂ ಎಲ್ಲೋ ಒಂದ್ ಕಡೆ ಒಂದು ಭಯ ಆಗುತ್ತೆ. ಯಾಕಂದ್ರೆ ಆ ಫೋಟೋದಲ್ಲಿ ಏನು ಈಗಾಗಲೇ ವೈಭವ್ ಜೈನ್ ಜೊತೆ ಒಂದು ಅಕುಲ್ ಬಾಲಾಜಿ ಇರುವಂತಹ ಫೋಟೋ ಸಹ ಒಂದು ಹೊರ ಬಂದಿರುವಂತದ್ದು. ಆ ಒಂದು ಫೋಟೋದಲ್ಲಿ ನೋಡಿದ್ರೆ ಇಬ್ರು ಸಹ ಒಟ್ಟಿಗೆ ಇದ್ದಾರೆ. ಇವರು ಹಾಯ್ ಬಾಯ್ ಫ್ರೆಂಡ್ಶಿಪ್ ಅನ್ನೋ ರೀತಿ ಹೇಳಿದ್ರು ಸಹ ಅವ್ರ ಜೊತೆ ಯಾಕೆ ಅಲ್ಲಿ ಹೋಗಿದ್ರು ಮತ್ತೆ ಯಾವ ಉದ್ದೇಶದಿಂದ ಅಲ್ಲಿ ಎಲ್ಲರೂ ಸೇರಿದ್ರು ಅನ್ನೋದ್ರ ಬಗ್ಗೆ ಒಂದು ಪ್ರಶ್ನೆಯನ್ನು ಮಾಡ್ತಾರೆ. ಮತ್ತೆ ಅಲ್ಲಿ ಏನಾದ್ರು ಬೇರೆ ಒಂದು ಡ್ರಗ್ಸ್ ಪಾರ್ಟಿ ಇತ್ತ ಅಥವಾ ಬೇರೆ ಏನಾದ್ರು ಪಾರ್ಟಿಯಲ್ಲಿ ಭಾಗಿಯಾಗಿದ್ರ ಅನ್ನೋದ್ರ ಬಗ್ಗೆ ಸಹ ಒಂದು ಅವರನ್ನು ಪ್ರಶ್ನೆಯನ್ನ ಮಾಡ್ತಾರೆ. ಮತ್ತೆ ಈಗಾಗಲೇ ಒಂದು ಮೊಬೈಲ್ ಟವರ್ ಇರ್ಬೋದು ಮತ್ತೆ CDR ನಲ್ಲಿ ಅವರ ಒಂದು ನಂಬರ್ಗಳು ಸಹ ಕಲೆಕ್ಟ್ ಆಗಿರೋದ್ರಿಂದ ಇದು ಎಲ್ಲೋ ಒಂದ್ ಕಡೆ ಅವ್ರಿಗೂ ಸಹ ಒಂದು ಇರುಸು ಮುರುಸನ್ನ ಉಂಟು ಮಾಡಿರುವಂತದ್ದು. ಆದ್ರಿಂದ ಈಗಾಗಲೇ ಅಕುಲ್ ಬಾಲಾಜಿ ಸಹ ಮೊದಲಿಗೆ ಇದರಲ್ಲಿ ನನ್ನ ಇನ್ವಾಲ್ವ್ಮೆಂಟ್ ಇಲ್ಲ ಅಂತಿದ್ರು. ಆದ್ರೂ ಸಹ ಈಗ ಪೊಲೀಸರು ಒಂದು ವಿಚಾರಣೆ ಆರಂಭಿಸಿದ ನಂತರ ಮುಂದೆ ಯಾವ್ಯಾವ ಪಾತ್ರ ಅವರು ಯಾವ ರೀತಿ ಇನ್ವಾಲ್ವ್ಮೆಂಟ್ ಇತ್ತು ಮತ್ತೆ ಡ್ರಗ್ಸ್ ಪ್ರಕರಣದಲ್ಲಿ ಅವರ ಒಂದು ಪ್ರಮುಖ ಪಾತ್ರ ಏನಿದೆ ಅನ್ನೋದ್ರ ಬಗ್ಗೆ ಸಹ ಒಂದು ಸ್ಪಷ್ಟವಾದ ಒಂದು ರೂಪ ಸಿಗುತ್ತೆ ಶರ್ಮಿತಾ.
ಅಫ್ಕೋರ್ಸ್ ಈಗ ವಿಚಾರಣೆ ಹಂತದಲ್ಲಿ ಏನೆಲ್ಲ ಪ್ರಶ್ನೆ ಕೇಳ್ತಾರೆ, ಇವ್ರು ಯಾವ ತರ ಅದಕ್ಕೆ ಉತ್ತರ ಕೊಡ್ತಾರೆ ಅದೆಲ್ಲ ನೋಡ್ಬೇಕಾಗುತ್ತೆ. ಬಟ್ ಈ ರೆಸಾರ್ಟ್ ವಿಚಾರ ಏನಿತ್ತು ಅದು ಕೂಡ ಸ್ವಲ್ಪ ದಿನದ ಹಿಂದೆ ದೊಡ್ಡ ರೀತಿಯಲ್ಲಿ ಹೈಲೈಟ್ ಆಗಿತ್ತು. ಸೊ ಅದು ನನ್ನ ಹತ್ರ ಇಲ್ಲ, ನಾನು ಬೇರೆಯವ್ರಿಗೆ ಅದನ್ನ ಕೊಟ್ಬಿಟ್ಟಿದೆ ಅಂತ ಲೀಸ್ ತರ ಕೊಟ್ಟಿದೆ ಅಂತೆಲ್ಲ ಅವ್ರು ಹೇಳ್ತಾ ಇದ್ರು. ಬಹುಶಃ ಆ ರೆಸಾರ್ಟ್ ವಿಚಾರ, ಅಲ್ಲಿ ಆ ಪಾರ್ಟಿಗಳಾದಂತ ವಿಚಾರ ಅದೆಲ್ಲ ಪ್ರಸ್ತಾಪ ಆಗುವಂತ ಚಾನ್ಸಸ್ ಇದೆಯಾ ಮುನಿರಾಜು?
ಖಂಡಿತ ಶರ್ಮಿತಾ, ಯಾಕಂದ್ರೆ ಈ ಒಂದು ರೆಸಾರ್ಟ್ ನಲ್ಲಿ ಕಳೆದ ಒಂದು ವರ್ಷದಿಂದ ಪಾರ್ಟಿಗಳಾಗಿರೋ ಬಗ್ಗೆ ಒಂದು CCB ಪೊಲೀಸರ ಒಂದು ಮಾಹಿತಿಯನ್ನ ಕಲೆಕ್ಟ್ ಮಾಡಿದ್ದಾರೆ. ಖುದ್ದು ವೈಭವ್ ಜೈನ್ ಪಾರ್ಟಿಗಳನ್ನ ಆಯೋಜನೆ ಮಾಡ್ತಿದ್ದ ಅನ್ನೋ ಒಂದು ಮಾಹಿತಿಯನ್ನ ಕಲೆಕ್ಟ್ ಮಾಡಿದ್ದಾರೆ. ಮತ್ತೆ ಈ ಒಂದು ಪ್ರಶ್ನೆಗೆ ಈಗಾಗಲೇ ಅಕುಲ್ ಅವರು ಆ ಒಂದು ರೆಸಾರ್ಟ್ ಅನ್ನ ನಾನು ಕಳೆದ ಒಂದು ವರ್ಷದಿಂದಲೇ ಒಂದು ಲೀಸ್ಗೆ ಕೊಟ್ಟಿದ್ದೀನಿ, ಅದು ಈಗ ನನ್ನ ಹೆಸರಲ್ಲಿಲ್ಲ, ಅದು ಬೇರೆಯವರ ಹೆಸರಲ್ಲಿದೆ, ಬಹುಶಃ ಅಲ್ಲಿ ಏನಾಗಿದೆಯೋ ಗೊತ್ತಿಲ್ಲ ಅನ್ನೋ ರೀತಿ ಒಂದು ಕೆಲವು ದಾಖಲೆಗಳನ್ನು ಸಹ ಅವರು CCB ಕಚೇರಿಗೆ ತೆಗೆದುಕೊಂಡು ಬಂದಿದ್ದಾರೆ. ಅದನ್ನು ಸಹ ತೋರಿಸಿದ್ರು. ನನ್ನ ಬಳಿ ಎವಿಡೆನ್ಸ್ ಇದೆ ಮತ್ತೆ ದಾಖಲೆಗಳಿದೆ, ಅದನ್ನ ನಾನು CCB ಪೊಲೀಸರಿಗೆ ಕೊಡ್ತೀನಿ, ಆ ಒಂದು ರಿಸಾರ್ಟ್ ನನ್ನ ಹೆಸರಲ್ಲಿ ಈಗ ಇಲ್ಲ, ಅದನ್ನ ನಾನು ಲೀಸ್ ಕೊಟ್ಟಿದ್ದೀನಿ ಅನ್ನೋ ಒಂದು ಮಾಹಿತಿಯನ್ನು ಹೇಳ್ತಿರುವಂಥದ್ದು. ಆದ್ರೆ ಪೊಲೀಸರ ತನಿಖೆ ವೇಳೆ ಅಲ್ಲಿ ಪಾರ್ಟಿಗಳು ಆಗಿರೋ ಬಗ್ಗೆ ಒಂದು ಸಾಧ್ಯತೆಗಳು ಸಹ ಅವರು ಮೆಲುಕು ಹಾಕಿರುವಂಥದ್ದು. ಯಾಕಂದ್ರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಅನ್ನು ಬೆಂಗಳೂರಿನ ಹೊರಗಡೆ ಒಂದು ಪಾರ್ಟಿಗಳನ್ನ ಆಯೋಜನೆ ಮಾಡಿ ಅಲ್ಲಿ ಒಂದು ಈ ರೀತಿಯ ಒಂದು ದೊಡ್ಡ ಪಾರ್ಟಿಗಳನ್ನ ಮಾಡ್ತಾರೆ. ಅದಕ್ಕೋಸ್ಕರ ಇದನ್ನ ಬಳಕೆ, ಈ ಒಂದು ರೆಸಾರ್ಟ್ ಅನ್ನ ಬಳಕೆ ಮಾಡ್ಕೊಂಡಿದ್ರ ಅನ್ನೋ ಒಂದು ಅನುಮಾನ ಸಹ ಅಧಿಕಾರಿಗಳಿಗೆ ಇತ್ತು. ಮತ್ತೆ ಅದ್ರ ಬಗ್ಗೆ ಒಂದು ಸೂಕ್ತ ತನಿಖೆ ನಡೆಸಿ ಈಗ ಅವರಿಗೆ ಒಂದು ನೋಟಿಸ್ ಅನ್ನ ಕೊಟ್ಟು ಈಗ ವಿಚಾರಣೆಗೆ ಕರೆಸಿದ್ದಾರೆ. ಬಹುಶಃ ಇನ್ನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಏನು akul balaji ಇರ್ಬೋದು, ಯುವರಾಜ್ ಇರ್ಬೋದು ಮತ್ತೆ ಸಂತೋಷ್ ಅವರ ಒಂದು ಇನ್ವಾಲ್ವ್ಮೆಂಟ್ ಏನೇನಿದೆ ಅನ್ನೋದು ಸಂಪೂರ್ಣವಾಗಿ ಹೊರಗಡೆ ಬರುತ್ತೆ. ಶರ್ಮಿತಾ.
Fine, thank you Muniraju ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.